ನಮಸ್ತೆ ಸ್ನೇಹಿತರೆ, ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋದಲ್ಲಿ ಇದೊಂದು ಜಾಬ್ ಪ್ಲೇಸ್ಮೆಂಟ್ ಬಗ್ಗೆ ಇರುವಂತಹ ವಿಡಿಯೋ ಇದಾಗಿರುತ್ತೆ. ಇದು ಬಂದ್ಬಿಟ್ಟು ಬೆಂಗಳೂರಿನಲ್ಲಿ ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ನಾಳೆ ಬಂದ್ಬಿಟ್ಟು ಶುಕ್ರವಾರ. ಸೊ ನಾಳೆ ಬೆಂಗಳೂರಿನ ಒಂದು ಜಿ ಎಫ್ ಜಿ ಸಿ ಕಾಲೇಜ್ನಲ್ಲಿ ಈ ಒಂದು ಜಾಬ್ ಪ್ಲೇಸ್ಮೆಂಟನ್ನು ಕಂಡಕ್ಟನ್ನು ಮಾಡ್ತಿದ್ದಾರೆ. ಇದು ಬಂದ್ಬಿಟ್ಟು only for P G final year students ಆಗಿರ್ತಾರೆ. ಮಾಸ್ಟರ್ ಡಿಗ್ರಿಯ ಫೈನಲ್ ಇಯರ್ ಸ್ಟೂಡೆಂಟ್ಸ್ ಯಾರೆಲ್ಲ ಇದ್ದಾರೆ, ಅವ್ರುಗಳಿಗೆ ಈ ಒಂದು ಜಾಬ್ ಪ್ಲೇಸ್ಮೆಂಟು ಅಪ್ಲೈ ಅಪ್ಲೈ ಆಗುತ್ತೆ. ಸೊ ಅವಶ್ಯಕತೆ ಇದ್ದಂತಹವರು ಸೊ ಅವಶ್ಯಕ ಅವಶ್ಯಕತೆ ಇದ್ದಂಥವರು ಈ ಒಂದು ಜಾಬ್ ಪ್ಲೇಸ್ಮೆಂಟನ್ನು ನಾಳೆ ಮಿಸ್ ಮಾಡ್ದೇ ಅಟೆಂಡನ್ನು ಮಾಡ್ಕೊಳ್ಳಿ. ಇನ್ನು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲಿ ಕಂಡಕ್ಟ್ ಮಾಡ್ತಾರೆ, ಏನು ಅನ್ನೋದನ್ನು ಈ ಒಂದು ನೋಟಿಸನ್ನು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಜಸ್ಟ್ ತಾನೇ ಪೋಸ್ಟ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಪರ್ಸೆಂಟ್ ಟ್ರೂ ಆಗಿರುವಂತಹ ಇನ್ಫಾರ್ಮೇಷನ್ನು, ಯಾವುದೇ ಫೇಕ್ ಇಲ್ಲ. ನೀವು ಕೂಡ ಅಟೆಂಡನ್ನು ಮಾಡಿ. ಕಾಲೇಜ್ನ ಬಗ್ಗೆ ನಿನ್ನೆಯ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನೋಡ್ದೇನೆ ಇರೋರು ಆ ವಿಡಿಯೋನ ಹೋಗಿ ಚೆಕ್ಕನ್ನು ಮಾಡ್ಕೊಳ್ಳಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬನ್ನು ಮಾಡಿ, ಸಪೋರ್ಟನ್ನು ಮಾಡಿ.